ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಬೆಂಗಳೂರು ಕೌಶಲ ಶೃಂಗಸಭೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ. ಸಂಡೂರಿನಲ್ಲಿ ಕೌಶಲ ವಿಶ್ವವಿದ್ಯಾಲಯ. ತ್ವರಿತ ನ್ಯಾಯಕ್ಕೆ ಎಐ ತಂತ್ರಜ್ಞಾನ, ಜಿಲ್ಲಾ ನ್ಯಾಯಾಂಗ ವ್ಯವಸ್ಥೆಯ ಸುಧಾರಣೆಗೆ ಹೊಸ ಕಾಯ್ದೆ, ಮಸೂದೆಯ ಕರಡು ಸಿದ್ಧ. ರೈತರ ಹೋರಾಟ ತೀವ್ರ, ಟನ್ ಕಬ್ಬಿಗೆ 3,500 ರೂಪಾಯಿ ಆಗ್ರಹ, ಪಟ್ಟು ಸಡಿಲಿಸದ ಕಬ್ಬು ಬೆಳೆಗಾರರು. ತ್ರಿಶೂಲ್ ಬಳಿಕ ಈಗ ಚೀನಾ ಗಡಿಲಿ ಭಾರತ ಸೇನೆಯ ಪ್ರಚಂಡ ಪ್ರಹಾರ. ಪಾಕ್ ಗಡಿ ಬೆನ್ನಲ್ಲೇ ಚೀನಾ ಗಡಿಯಲ್ಲಿ ಸಶಸ್ತ್ರ ಪಡೆಗಳ ಸಮರಾಭ್ಯಾಸ. ಅರುಣಾಚಲದಲ್ಲಿ ನವೆಂಬರ್ 11ರಿಂದ ಪೂರ್ವಿ ಪ್ರಚಂಡ್ ಪ್ರಹಾರ್ ಕಸರತ್ತು. ಮೇಟಿ ನಿಧನ, ತಿಮ್ಮಾಪುರದಲ್ಲಿ ಇಂದು ಅಂತ್ಯಕ್ರಿಯೆ. 5 ಬಾರಿ ಶಾಸಕ, ಒಮ್ಮೆ ಸಂಸದ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 12 ರಾಜ್ಯಗಳಲ್ಲಿ ಮತದಾರರ ವಿಶೇಷ ಪರಿಷ್ಕರಣೆ ಶುರು. ತಮಿಳುನಾಡು, ಪಶ್ಚಿಮ ಬಂಗಾಳದಲ್ಲಿ ವಿರೋಧ. ರಾಜ್ಯಾದ್ಯಂತ ವಾಯು ಮಾಲಿನ್ಯ ತಗ್ಗಿಸಿದ ಶಕ್ತಿ ಯೋಜನೆ, ವಿವಿಧೆಡೆ ಮಂಡಳಿ ಸುವರ್ಣ ಮಹೋತ್ಸವ ಕಾರ್ಯಕ್ರಮ, ಅಧ್ಯಕ್ಷ ಪಿಎಂ ನರೇಂದ್ರಸ್ವಾಮಿ ಮಾಹಿತಿ. ಕೃಷಿ ಮೇಳಕ್ಕೆ ದಿನಗಣನೆ, ಜಿಕೆವಿಕೆಯಲ್ಲಿ ಭರದ ಸಿದ್ಧತೆ. 13ರಿಂದ 4 ದಿನ ನಡೆಯಲಿದೆ ಮೇಳ. 5 ಹೊಸ ತಳಿ ಅಭಿವೃದ್ಧಿ, ತಜ್ಞರಿಂದ ಸಿಗಲಿದೆ ಭರಪೂರ ಮಾಹಿತಿ. ಗೂಡ್ಸ್ ರೈಲಿಗೆ ಪ್ಯಾಸೆಂಜರ್ ರೈಲು ಡಿಕ್ಕಿ, 8 ಪ್ರಯಾಣಿಕರ ಸಾವು. ಛತ್ತೀಸ್ಗಢದ ಬಿಲಾಸ್ಪುರ್ ಬಳಿ ಭಾರೀ ದುರಂತ. ರಣಜಿ ಟ್ರೋಫಿ, ಕರ್ನಾಟಕಕ್ಕೆ ಇನ್ನಿಂಗ್ಸ್ ಜಯಭೇರಿ, ಬೋನಸ್ ಸಹಿತ 7 ಅಂಕ, ಮೊಹಸಿನ್ಗೆ 6 ವಿಕೆಟ್.